ಪಂಚಾಯತ್ ರಾಜ್ ವ್ಯವಸ್ಥೆಯ ವಿಕಾಸಕ್ಕೆ ಸಂಬಂಧಿಸಿದ ಸಮಿತಿಗಳು ಅಥವಾ ಆಯೋಗಗಳು. ಮೊದಲನೆಯದಾಗಿ Balwant Rai Mehta ಸಮಿತಿ. 1952-53ರಲ್ಲಿ ಭಾರತ ಸರ್ಕಾರವು ಗ್ರಾಮೀಣ ಜನರನ್ನು ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವಂತಹ ಉದ್ದೇಶದಿಂದ ಅನುಕ್ರಮವಾಗಿ ಸಮುದಾಯ ಅಭಿವೃದ್ಧಿ ಯೋಜನೆ ಅಂತಂದರೆ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮತ್ತು ರಾಷ್ಟ್ರೀಯ ವಿಸ್ತರಣಾ ಸೇವೆಗಳನ್ನು ಜಾರಿಗೊಳಿಸಿತು. ಈ ಯೋಜನೆಗಳನ್ನು ಪರಿವೀಕ್ಷಿಸಿ ಅವುಗಳ ಉತ್ತಮ ಕಾರ್ಯನಿರ್ವಹಣೆಗೆ ಅವಶ್ಯಕವಾದ ಸಲಹೆಗಳನ್ನು ನೀಡಲು ಭಾರತ ಸರ್ಕಾರ ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಾಂಧಿವಾದಿ ಮತ್ತು ಸಮಾಜ ಕಾರ್ಯಕರ್ತರಾದಂತಹ ಬಲವಂತರಾಯ್ ಮೆಹ್ತಾರವರ ನೇತೃತ್ವದಲ್ಲಿ 1957 ಜನವರಿಯಲ್ಲಿ ಸಮಿತಿಯೊಂದನ್ನು ನೇಮಿಸುತ್ತೆ. ಅದೇ Balwant Rai Mehta ಸಮಿತಿ. ಈ ಸಮಿತಿಯು 1957 ನವೆಂಬರ್ 24ರಂದು ತನ್ನ ವರದಿಯನ್ನು ಸಲ್ಲಿಸುತ್ತೆ. ನೋಡಿ, ಈ ಸಮಿತಿಗಳ ಬಗ್ಗೆ ಯಾವಾಗ ರಚನೆ ಆಯಿತು, ತನ್ನ ವರದಿಯನ್ನು ಯಾವಾಗ ಸಲ್ಲಿಸ್ತು ಅನ್ನೋವಂಥ ಒಂದು ಇಸ್ವಿಗಳನ್ನು ನೀವು ತುಂಬ ಚೆನ್ನಾಗಿ ನೆನಪಿಟ್ಕೋಬೇಕಾಗುತ್ತೆ. ಯಾಕಂದರೆ ಹಲವಾರು ಎಕ್ಸಾಮ್ಗಳಲ್ಲಿ ಯಾವಾಗ Balwant Rai Mehta ಸಮಿತಿ ತನ್ನ ವರದಿಯನ್ನು ಸಲ್ಲಿಸ್ತು ಅಂಥೇಳಿ ಪ್ರಶ್ನೆಗಳನ್ನು ಕೇಳಿರುವಂತಹ ಉದಾಹರಣೆಗಳಿದ್ದಾವೆ. ಹಾಗಾಗಿ ಸಮಿತಿಗಳು ಯಾವಾಗ ರಚನೆಯಾದವು ಮತ್ತು ಯಾವ ಟೈಮಲ್ಲಿ ವರದಿಯನ್ನು ಸಲ್ಲಿಸಿತು, ಹಾಗೆಯೇ ಅವು ಮಾಡಿದಂತಹ ಪ್ರಮುಖ ಶಿಫಾರಸುಗಳು ಏನು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗಾಗಲೇ ಹೇಳಿದಂತೆ 1957 ನವೆಂಬರ್ 24ರಂದು ಬಲವಂತರಾಯ ಮೆಹ್ತಾ ಸಮಿತಿ ತನ್ನ ವರದಿಯನ್ನು ಸಲ್ಲಿಸುತ್ತೆ. ಈ ವರದಿಯು ಆಡಳಿತ ವಿಕೇಂದ್ರೀಕರಣದ ಬಗ್ಗೆ ಅಧ್ಯಯನ ಮಾಡಿ ಭಾರತದಲ್ಲಿ 3 ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕಂತೇಳಿ ಶಿಫಾರಸನ್ನು ಮಾಡುತ್ತೆ. ಆ 3 ಹಂತಗಳು ಯಾವುವು ಅಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯತ್ ಸಮಿತಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷದ್. ಈ ಬಲವಂತರಾಯ್ ಮೆಹ್ತಾ ಸಮಿತಿಯ ರಚನೆಯಿಂದ ಆದಂತಹ ಪರಿಣಾಮಗಳು ಅಂತಂದರೆ ಈ ಒಂದು ಸಮಿತಿಯ ಶಿಫಾರಸುಗಳನ್ನು 1958ರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಅಂಗೀಕರಿಸುತ್ತೆ. ರಾಜಸ್ಥಾನ್ ರಾಜ್ಯವು ಅಕ್ಟೋಬರ್ 2, 1959ರಂದು ಪ್ರಪ್ರಥಮ ಬಾರಿಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸುತ್ತೆ. ಅಂದಿನ ಪ್ರಧಾನಿಯಾಗಿದ್ದಂತಹ ನೆಹರೂರವರು ರಾಜಸ್ಥಾನದ ನಾಗೂರ್ ಜಿಲ್ಲೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಉದ್ಘಾಟನೆ ಮಾಡ್ತಾರೆ. ಆಂಧ್ರ ಪ್ರದೇಶ್ ರಾಜ್ಯವು 1959ರಲ್ಲಿ ಈ ಒಂದು ವ್ಯವಸ್ಥೆಯನ್ನು ಅಸ್ತಿತ್ವಕ್ಕೆ ತರುತ್ತೆ. ಹಾಗಾಗಿ ಆಂಧ್ರ ಪ್ರದೇಶವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ತಂದಂತಹ ಎರಡನೆಯ ರಾಜ್ಯವಾಗಿದೆ.
ಎರಡನೆಯದಾಗಿ ಕೆ ಸಂತಾನಂ ಸಮಿತಿ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಹಣಕಾಸನ್ನು ಹಂಚಿಕೆ ಮಾಡಲು ರೂಪಿಸಿದಂತಹ ಸಮಿತಿಯೇ ಕೆ ಸಂತಾನಂ ಸಮಿತಿ. ಈ ಒಂದು ಸಮಿತಿಯ ಶಿಫಾರಸುಗಳು ಏನು ಅಂದರೆ, ಪಂಚಾಯಿತಿಗಳು ಭೂಕಂದಾಯ ಮತ್ತು ಮನೆ ತೆರಿಗೆಯನ್ನು ವಸೂಲು ಮಾಡಬೇಕು, ರಾಜ್ಯ ಮಟ್ಟದ ಅನುದಾನವನ್ನು ಪಂಚಾಯತ್ ಸಂಸ್ಥೆಗಳಿಗೆ ವರ್ಗಾಯಿಸಬೇಕು, ಪಂಚಾಯತ್ ರಾಜ್ ಹಣಕಾಸು ಸಹಕಾರ ಸಂಸ್ಥೆಯನ್ನು ಸ್ಥಾಪಿಸಬೇಕು ಎಂದು ಶಿಫಾರಸನ್ನು ಮಾಡುತ್ತೆ. ಮೂರನೆಯ ಆಯೋಗ ಅಶೋಕ್ ಮೆಹ್ತಾ ಸಮಿತಿ. 1977 ಡಿಸೆಂಬರ್ 12ರಂದು ಮೊರಾರ್ಜಿ ದೇಸಾಯಿ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದಂತಹ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರವು ದೇಶದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕಾಯಕಲ್ಪಕ್ಕೆ ತರುವಂತಹ ಪ್ರಯತ್ನವನ್ನು ಮಾಡುತ್ತೆ. ಇದರ ಪರಿಣಾಮವಾಗಿ ಅಶೋಕ್ ಮೆಹ್ತಾ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಆ ಟೈಮಲ್ಲಿ ಕೇಂದ್ರದಲ್ಲಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಂತಹ ಜನತಾ ಸರ್ಕಾರ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಅಧ್ಯಯನವನ್ನು ನಡೆಸಲು ಡಿಸೆಂಬರ್ 1977ರಂದು ಅಶೋಕ್ ಮೆಹ್ತಾರವರ ನೇತೃತ್ವದಲ್ಲಿ ಈ ಸಮಿತಿಯನ್ನು ನೇಮಿಸುತ್ತೆ. ಅಶೋಕ್ ಮೆಹ್ತಾ ಸಮಿತಿಯು ಆಗಸ್ಟ್ 1978ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸಲು 132 ಶಿಫಾರಸುಗಳನ್ನು ನೀಡುತ್ತೆ. ಇದು ಪ್ರಮುಖವಾಗಿ ಪರೀಕ್ಷೆಗಳಲ್ಲಿ ಕೇಳುವಂತಹ ಒಂದು ಪಾಯಿಂಟ್ ಆಗಿದೆ. ಅಶೋಕ್ ಮೆಹ್ತಾ ಸಮಿತಿಯು ಎಷ್ಟು ಒಂದು ಶಿಫಾರಸುಗಳನ್ನು ನೀಡಿತ್ತು ಅಂತ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಅಶೋಕ್ ಮೆಹ್ತಾ ಸಮಿತಿಯು ಆಗಸ್ಟ್ 1978ರಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೋಸ್ಕರ 132 ಅಂಶಗಳನ್ನು ಒಳಗೊಂಡಂತಹ ಶಿಫಾರಸುಗಳನ್ನು ನೀಡಿತ್ತು. ಈ ಸಮಿತಿಯ ಶಿಫಾರಸಿನಂತೆ ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಪಶ್ಚಿಮ ಬಂಗಾಳಗಳು ಹೊಸ ಕಾಯ್ದೆಯನ್ನು ಜಾರಿಗೆ ತರುತ್ತೆ. ಅಶೋಕ್ ಮೆಹ್ತಾ ಸಮಿತಿಯ ಪ್ರಮುಖ ಶಿಫಾರಸುಗಳನ್ನು ನೋಡೋದಾದರೆ, 3 ಹಂತದ ಪಂಚಾಯತ್ ರಾಜ್ ಬದಲಿಗೆ 2 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತ ಹೇಳುತ್ತೆ. ಅಂದರೆ ಈ ಹಿಂದೆ ಬಲವಂತರಾಯ್ ಮೆಹ್ತಾ ಅವರ ಸಮಿತಿಯು 3 ಹಂತದ ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೆ ತರಲು ಶಿಫಾರಸನ್ನು ನೀಡುತ್ತೆ. ಆದರೆ ಇಲ್ಲಿ 2 ಹಂತದ ಒಂದು ಪಂಚಾಯತ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂಥೇಳಿ ಅಶೋಕ್ ಮೆಹ್ತಾ ಸಮಿತಿ ಶಿಫಾರಸನ್ನು ಮಾಡುತ್ತೆ. ಅಂದರೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ ಮತ್ತು ಹಲವು ಹಳ್ಳಿಗಳ ಗುಂಪುಗಳನ್ನು ಒಳಗೊಂಡಂತಹ ಮಂಡಲ್ ಪಂಚಾಯತ್, ಜಿಲ್ಲಾ ಪರಿಷತ್ ಮತ್ತು ಮಂಡಲ್ ಪಂಚಾಯತ್ ಈ 2 ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತ ಇದು ಶಿಫಾರಸು ಮಾಡುತ್ತೆ. ಎರಡನೇದಾಗಿ ರಾಜ್ಯದಲ್ಲಿ ಓರ್ವ ಪಂಚಾಯತ್ ರಾಜ್ ಸಚಿವರನ್ನು ನೇಮಿಸತಕ್ಕದ್ದು. ಮೂರನೆಯದಾಗಿ ಜನಸಂಖ್ಯೆ ಆಧಾರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಸ್ಥಾನವನ್ನು ಮೀಸಲಾತಿ ಇಡಬೇಕು. ಮಹಿಳೆಯರಿಗೆ 1/4ರಷ್ಟು ಮೀಸಲಾತಿಯನ್ನು ನೀಡಬೇಕು ಅಂತಕ್ಕಂಥದ್ದು ಅಶೋಕ್ ಮೆಹ್ತಾ ಸಮಿತಿಯ ಪ್ರಮುಖ ಶಿಫಾರಸುಗಳು.
ಇಲ್ಲಿವರೆಗೂ ನೀವು ಬಲವಂತರಾಯ್ ಮೆಹ್ತಾ ಸಮಿತಿ, ಕೆ ಸಂತಾನಂ ಸಮಿತಿ ಹಾಗೂ ಅಶೋಕ್ ಮೆಹ್ತಾ ಸಮಿತಿಯ ರಚನೆ ಮತ್ತು ವರದಿ ಸಲ್ಲಿಕೆ ಮತ್ತು ಪ್ರಮುಖವಾದಂತಹ ಶಿಫಾರಸುಗಳನ್ನು ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದಂತಹ ಆಯೋಗಗಳ ಕುರಿತು ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೇ ಮುಂಬರುವಂತಹ ವಿಲೇಜ್ ಅಕೌಂಟೆಂಟ್, PDO ಹುದ್ದೆಗಳಿಗೆ ಬೇಕಾದಂತಹ ಎಲ್ಲ ಮಾಹಿತಿಗಳಿಗಾಗಿ ನಮ್ಮ ಸ್ಪರ್ಧಾತ್ಮಕ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.